Hi guys, ನಮಸ್ತೆ, welcome back to my channel. ಇದು ಭಾನುವಾರದ್ದು ವ್ಲಾಗ್. ಇದು ಮಧ್ಯಾಹ್ನದಿಂದ ಇದನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆವರೆಗೆ ನಿನ್ನೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಅದು ಲೆಂತಿ ಆಯಿತು ಅಂದ್ಬಿಟ್ಟು ನಾನು ಅದನ್ನು ನೆಕ್ಸ್ಟ್ ಡೇಗೆ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಪಾಪುಗೆ ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಅವಲಕ್ಕಿ ಮತ್ತು ಖರ್ಜೂರ ಎರಡು ಬಿಸಿನೀರಲ್ಲಿ ನೆನೆಸಿ ಅದನ್ನು ರುಬ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ಕೊಡಬೇಕು. ಅದನ್ನು ರೆಡಿ ಮಾಡ್ತಾಯಿದ್ದೆ. ಪಾಪು ಎದ್ದು ಆಟ ಆಡ್ತಾ ಕೂತಿದ್ದ, ಕೊಟ್ಬಿಟ್ಟು ಬಂದೆ. ನೋಡಿ, ಇದು ಖರ್ಜೂರ ಇದೆಯಲ್ಲ, ಓ ಇದು ಅಡ್ಡಡ್ಡ ವೀಡಿಯೋ <laughs> ಮಾಡಿಬಿಟ್ಟಿದ್ದೀನಿ, ಇದು ಮರ್ತೇ ಹೋಗುತ್ತೆ ನನಗೆ. ಇದು ಆ್ಯಕ್ಚುಲಿ ನಾರ್ಮಲ್ ಖರ್ಜೂರ ಥರ ಅಲ್ಲ ಇದು, ಅದು ತುಂಬ ರಫ್ ಆಗಿರುತ್ತೆ, ಒರಟೊರಟಾಗಿರುತ್ತೆ. ಇದು ತುಂಬ ಸಾಫ್ಟ್. ಇದು ಈ ಥರ ಏನಾದರೂ ಫುಡ್ ಮಾಡಬೇಕಾದ್ರೆ ನಾವು ಆ ಖರ್ಜೂರನ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಈ ಥರ ಮೆಡ್ಜೂಲ್ ಖರ್ಜೂರ ತರಿಸ್ಕೊತೀನಿ. ಇದು ಒಂದು ತಿಂಗಳಿಗೆ ಒಂದು 100 ಗ್ರಾಮ್ ತರಿಸಿಟ್ಕೊಂಡ್ರೆ ಸಾಕು. ವಾರಕ್ಕೆ ಒಂದೊಂದು ಸಲ ಕೊಟ್ಕೊಂಬಂದರೆ ಆಗುತ್ತಿದು. ಅದಕ್ಕೆ ಈ ಥರ ಇದನ್ನು ತರಿಸಿಟ್ಕೊಂಡಿದ್ದೀನಿ ನಾನು. ಮಣಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಬಂದಿದ್ದ. ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಕೇಳಿದ್ದಕ್ಕೆ ಅವ್ನು ಇವಾಗ ತಂದು ಕೊಡ್ತಾಯಿದ್ದಾನೆ ಈ ಥರ. ನನಗೆ ಅವಾಗೆಲ್ಲ ನನಗೆ ಬೆಟ್ಟದ ನೆಲ್ಲಿಕಾಯಿ ಇರಲಿಲ್ಲ ಅಂದರೆ ಆಗ್ತಾನೇ ಇರಲಿಲ್ಲ. ಬಾಯಲ್ಲಿ ಯಾವಾಗಲೂ ಬೆಟ್ಟದ ನೆಲ್ಲಿಕಾಯಿ ಇರಲೇಬೇಕು ನನಗೆ. ಅದಿದ್ದರೆ ನಾನು ಸ್ವಲ್ಪ ಕಂಫರ್ಟಬಲ್ ಅನ್ನಿಸ್ತಿತ್ತು. ಕ್ಲಾಸಲ್ಲಿ ನನಗೆ ಪಾಠ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಫುಲ್ಲು ಡ್ರೈ ಡ್ರೈ ಆಗಿಬಿಡ್ತಿತ್ತು ಬಾಯೆಲ್ಲ, ಅಷ್ಟು ಕಷ್ಟ ಆಗ್ತಿತ್ತು ನನಗೆ. ಆವಾಗ ನಾನು ಒಂದು ಪೀಸ್ ತೆಗೆದು ಬಾಯಲ್ಲಿ ಇಟ್ಕೊಂಬಿಟ್ರೆ 1 ಅವರ್ ನನಗೇನು ಅನ್ನಿಸ್ತಿರ್ಲಿಲ್ಲ, ಆರಾಮಾಗಿ ಪಾಠ ಮಾಡ್ತಿದ್ದೆ. ಇರೋಕ್ಕೆ ಆಗ್ತಾಯಿರಲಿಲ್ಲ. ಮಾವಿನಕಾಯಿ ತೊಗೊಂಬಂದಿದ್ರು, ಅದು ಒಳ್ಳೆ ತುಂಬ ಸ್ವೀಟಾಗಿತ್ತು. ಈ ಕಡೆ ಹಣ್ಣು ಅಲ್ಲ ಕಾಯಿ ಅಲ್ಲ ಆ ಥರ ಇತ್ತು, ಆದ್ರೂ ಟೇಸ್ಟ್ ಚೆನ್ನಾಗಿತ್ತು, ಸ್ವೀಟಾಗಿತ್ತು. ಅದಕ್ಕೆ ಪಾಪು ಒಂಚೂರು ಇದೇ ಫಸ್ಟ್ ಅವನು ಮಾವಿನ ಹಣ್ಣು ತಿಂತಾ ಇರೋದು, ಅವನಿಗೊಂದು ಸ್ವಲ್ಪ ಟೇಸ್ಟ್
ಚೆನ್ನಾಗಿದೆಯಾ ನೋಡಿಲ್ಲಿ
ಅಂದ್ಬಿಟ್ಟು
ನಾನು ಹೆಂಗಿದೆ ತೋರಿಸು, ಹೆಂಗಿದೆಯಪ್ಪ?
ತಿಂತಾ ಕೂತಿದ್ದ.
ಬಿಡು, ಕೈ ಬಿಟ್ಬಿಟ್ಟು ಬಾ ಇಲ್ಲಿ, ಹಿಂದೆ ಬಾ. ಹಾಂ ಬಾ ಹಿಂದೆ, ಕೈ ಬಿಡು. ಹಾಂ ಕೈ ಬಿಡು, <laughs> ಕೈ ಬಿಡಮ್ಮ. ಬರಲ್ವಾ? ಬಾ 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 ಬಾ, ಓಡ್ ಬಂತು ಓಡ್ ಬಂತು ಓಡ್ ಬಂತು. ನೋಡಿ ಇಲ್ಲಿ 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 ಪಾಪ, ಬಾ, ಕೈ ಬಿಟ್ಬಿಟ್ಟು ಬಾ, ಹಿಂದೆ ಬಾ. ಬಿಡು, ಕೈ ಬಿಡು. ಅಳು, ನನಗೇನು ಅಳು?
ಪಾವೈತಲ್ಲಿ.
ಕಚ್ಚು ಪಾವು, ಕಚ್ಚು ಪಾವು.
ಅಲ್ಲಿ ನೋಡಲ್ ಪಾವು, ಒಳಗ್ ನೋಡು, ಪಾವು ನೋಡಲಿ, ದೊಡ್ಡ ಪಾವು ಐತಲ್ಲಿ.
ಕಚ್ಚು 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 ಪಾವು, ಕಚ್ಚು ಪಾವು. ನೋಡಲ್ಲಿ ಕಾಣಿಸ್ತಾ? ಬಗ್ ನೋಡಲ್ಲಿ, ಬಗ್ ನೋಡು.
ಮಲ್ಲಿಕ ಇಲ್ಲಿ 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 ಸೊ ಈಗ ಅನ್ಬಿಡಿ ಈಗ. ಇಲ್ಲ ಇಲ್ಲ ಅನ್ಬಿಡು.
ಹ್ಞೂ.
ಇಲ್ಲಿ ಬಂದೆ.
ಟಾಟಾ ಟಾಟಾ. ಎಲ್ಲೋಗ್ತಿದೆ ಈಗ ನೀನು? ಹ್ಞೂ, ಎಲ್ಲೋಯ್ತು ಪುಟಾಣಿ ಅಂಬ ಇತ್ತಲ್ಲ, ಎಲ್ಲೋಯ್ತದು? ಹಾಂ, ಎಲ್ಲೋಯ್ತಮ್ಮ? ಮಮ್ಮ, ಯಾರ್ದಪ್ಪ ಇದು ಬಟ್ಟೆಗಳು? ಪಪ್ಪಣಿ, ಯಾರ್ದಮ್ಮ ಬಟ್ಟೆಗಳಿದು? ಎಲ್ಲಿ ಬಂದೆ ನೀನು? ಎಲ್ಲಿ ಬಂದೆ? ಬಿಸಿಲು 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 ಬಿಸಿಲು, ಕಣ್ಬಿಡಕ್ಕಾಗಲ್ಲ.
ಡೋರ್ ತೆಗೆದ್ರೆ ಸಾಕು ಹೊರಗಡೆ ಬರಬೇಕು ಅಂತ ಸಿಕ್ಕಾಪಟ್ಟೆ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಇವಾಗ. ಅದಕ್ಕೆ ಸುಮ್ಮನೆ ಹೊರಗಡೆ ಬಿಡೋದು ಬೇಡ ಅಂದ್ಬಿಟ್ಟು ಮೇಲ್ಗಡೆ ಸುಮ್ಮನೆ ಕರ್ಕೊಂಬಂದ್ವಿ. ಲೈಟಾಗಿ ಬಿಸಿಲಿದೆ, ಮೇಲ್ಗಡೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಅಲ್ಲಿ ಕೆಳಗಡೆ ಯಾರೋ ಮಾತಾಡಿಸ್ತಿದ್ದಾರೆ, ಅವ್ರ ಜೊತೆ ಮಾತಾಡ್ತಿದ್ದಾನೆ.
ಎಷ್ಟು ಬಿಡ್ತೀನಿ.
ಇದನ್ನು ವೀಡಿಯೋ ಮಾಡು ಅಂದ್ಬಿಟ್ಟು ಮಣಿ ಕೈ ಕೊಟ್ಟಿದ್ದೆ, ಅವನು ಅಡ್ಡಡ್ಡ ಮಾಡಿಲ್ಲ, ಗೊತ್ತಾಗಿಲ್ಲ ಅವನಿಗೆ, ಹಿಂಗೆ ಹಿಂಗೆ ಉದ್ದುದ್ದ ಮಾಡಿಬಿಟ್ಟಿದ್ದಾನೆ. ನಾನೇ ಇದನ್ನು ಎಷ್ಟೊಂದು ಸಲ ಮರ್ತ್ಬಿಡ್ತೀನಿ. ಇಷ್ಟು ಒಂದು ಮಂತಿಂದ ಶುರು ಮಾಡ್ತಾಯಿದ್ದೀನಿ ವೀಡಿಯೋನ, ನಾನೇ ಮರ್ತ್ಬಿಡ್ತೀನಿ ಯೂಟ್ಯೂಬ್ಗೆ ಹಿಂಗೆ ಹಿಂಗೆ ಅಡ್ಡಡ್ಡ ಮಾಡಬೇಕು ವೀಡಿಯೋನ ಅನ್ನೋದನ್ನು.
ಇಲ್ಲಿಗೆ ಬರೋದಕ್ಕೂ ಮುಂಚೆ ಸಾಯಿಬಾಬಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ನಂಗೆ ಕರ್ಕೊಬಂದ. ಈಗ ಕೇಳಿದ್ರೆ ಕರ್ಕೊಂಡು ಹೋಗು ಮಣಿ ಅಂದರೆ ಅದೇನಕ್ಕೆ ಹೋಗೋದು ಪುನಃ ಪುನಃ, ಹೋದ ತಿಂಗ್ಳು ಹೋಗಿಲ್ವಾ ಅಂತ ಕತೆ ಹೊಡಿತಾನೆ. ಯಾವಾಗಲೂ ಬರೀ ಇದೇ ಇವಂದು, ಹೇಳಿದ ಮಾತಂತೂ ಯಾವುದೂ ನಡೆಸಲ್ಲ ಇವನು. ಚೆನ್ನಾಗಿದೆ ದೇವಸ್ಥಾನ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ನಾನು ವಿಡಿಯೋ ಮಾಡಿ.
ಅವರಪ್ಪನ ಜೊತೆ ಕೂತಿದ್ದಾನೆ ಆರಾಮಾಗಿ. ಕೈಗೆ 2 ಕ್ಲಿಪ್ ಕೊಟ್ಟಿದ್ದೆ, ಅದು ಇಟ್ಕೊಂಡಿದ್ದಾನೆ. ಹೆಚ್ಚು ಕಡಿಮೆ ಇವಾಗ ಇಟ್ಕೊಂಡಿರೋದಕ್ಕೆ ರಾತ್ರಿವರೆಗೂ ಅರ್ಧ ದಿವಸ ಆ ಕ್ಲಿಪ್ ಜೊತೆನೇ ಆಟ ಆಡಿದ್ದಾನೆ, ಬಿಟ್ಟೇ ಇಲ್ಲ ಅದನ್ನು ಅವನು.
ಬಾ, ಹೆಜ್ಜೆ ಹಾಕು ಬಾ, ಮುಂದೆ ಬಾ, ಬಾ ಮತ್ತೆ. ಹಾಂ, ಬಿಟ್ಬಿಡು.
ಒಟ್ನಲ್ಲಿ ಅವ್ನಿಗೆ ಆ ಥರ ಏನಾದರೂ ಕೈಗೆ ಅವ್ನ ಕೈ ಕರೆಕ್ಟಾಗಿ ಇಟ್ಕೊಳ್ಳೋದಕ್ಕೆ ಚಿಕ್ಕ ಚಿಕ್ಕದಾಗಿ ಏನಾದರೂ ಸಿಕ್ಬಿಟ್ರೆ ಇಟ್ಕೊಂಡಿರುತ್ತದು.
ಹಾಂ, ಬಂತು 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 ಬಂತು, ಬಾ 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 ಬಾ. ಬಿಡು ಮಣಿ, ನೋಡೋಣ.
ಓಕೆ ಗಾಯ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.